ನಮಸ್ಕಾರ ಅಭಿಮಾನಿ ದೇವರುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ವಿಶೇಷ ಅಂತಂದ್ರೆ, ಈ ನಿಮ್ಮ ಕನ್ನಡಿಗನ, ಅಂದ್ರೆ ನಾನು ಕನ್ನಡಿಗ, Pakka Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ ಎಲ್ಲರಿಗೂ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಭಾಳ ಒಂದು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲ, ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಒಂದು ಮತ್ತೊಮ್ಮೆ ಧನ್ಯವಾದಗಳು.
ನಮಸ್ಕಾರ ಕಣಯ್ಯ.
ಮತ್ತು ನಮ್ದು ಇನ್ನೊಂದು ವಿಶೇಷ, ಇನ್ನೊಂದು ಕ್ರೆಡಿಟ್ ಯಾರಿಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ಪ್ರಿಯಾನ್ಸ್ ಬಯೋಟೆಕ್ನಾಗೆ ನಮ್ಮ company vice president Santosh sir ಇದ್ದಾರೆ, ಅವ್ರಿಗೆ, ಮತ್ತೆ ಲೇಡೀಸ್ ಸ್ಟಾಫ್ ಮೆಂಬರ್ಸು ಮತ್ತೆ ಜೆಂಟ್ಸ್ ಸ್ಟಾಫ್ ಮೆಂಬರ್ಸ್ ಇದ್ದಾರೆ. ಅದ್ರಾಗೆ ವಿಶೇಷವಾಗಿ ಮಲ್ಲಿಕಾರ್ಜುನ್ ಸರ್ ಮತ್ತೆ ರೇವಣ ಸಿದ್ದಪ್ಪ ಸರ್, ವಿಶೇಷವಾಗಿ ಧನ್ಯವಾದ ನಿಮ್ಮಿಬ್ರಿಗೂ.
ಏನಯ್ಯ? ನಮಸ್ಕಾರ ಅಪ್ಪ ಮಹಾನುಭಾವ, ನನ್ಗೆ ಔಷಧ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಪಾಡಿ ನನ್ ಬಿಟ್ಟು ಹೋಗಯ್ಯ. ನಮಸ್ಕಾರ. ಅಯ್ಯೋ, ನಮಸ್ಕಾರ ಸಾಕು, ಹೋಗಯ್ಯ.
ಭಾಳ ನಾಲ್ಕು ನಾಲ್ಕು ದಿನ ಇದ್ರು ಎಲ್ಲರೂ ಭಾಳ ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ಸಿದ್ರಿ, ಚೆನ್ನಾಗಿ ನೋಡ್ಕೊಂಡ್ರಿ. ನಾವು ಹೋಲ್ ಟೀಮ್ ಪ್ರಿಯಾನ್ಸ್ ಬಯೋಟೆಕ್ ಕಂಪ್ನಿಗೂ ಧನ್ಯವಾದ ಧನ್ಯವಾದ ಧನ್ಯವಾದ. ಈ ಒಂದು ಹೊಸ ಕಾನ್ಸೆಪ್ಟ್ ತಗೊಂಡಿದ್ದೀನಿ. ಏನಪ್ಪ ಹೊಸ ಕಾನ್ಸೆಪ್ಟ್ ಅಂತಂದ್ರೆ,
ಮುರಳಿ ಮಾತಾಡ್ತಿರೋದು.
Congratulation brother.
ಅಯ್ಯೋ, ಎಂತ ಮಾತಾಡ್ತೀರಿ, ನಮ್ಮನ್ನು ಮೆಚ್ಚಿ ಫೋನ್ ಮಾಡಿದ್ರಲ್ಲ, ಅದೇ ನಮ್ ಖುಷಿ.
<laughs> Congratulation brother, congratulation.
Thank you so much.
Okay okay okay.
ಜ್ಞಾನ ಅಂತ ಪ್ರಶ್ನೆಗಳು ಕೇಳ್ತೀನಿ. ಆ ಪ್ರಶ್ನೆಗೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರಗಳನ್ನ ನೀವು ತಿಳಿಸ್ಬೇಕು. ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಏನಂತಂದ್ರೆ ಪ್ರಶ್ನೆ ಪ್ರಶ್ನೆ ಬಂದು, ರಾಷ್ಟ್ರಕವಿ ಕುವೆಂಪು ಅವರಿದ್ದಾರಲ್ಲ, ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಯಾವ ಒಂದು ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ? ಇದು ನನ್ನ ಮೊದಲನೇ ಪ್ರಶ್ನೆ. ಈ ಪ್ರಶ್ನೆಗೆ ಯಾರು ಕಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡ್ತೀರಾ ನೋಡೋಣ. ಹಾ ಬನ್ನಿ, ಮತ್ತೆ ಹಂಗೆ ಮುಂದೆ ಸಿಗ್ತೀನಂತೆ. ಬೇರೆ ಬೇರೆ ನಿಮ್ಗೆ ಏನೋ ತೋರ್ಸೋದು ಭಾಳ ಇದೆ ವೀಕ್ಷಕರೇ, ಸಿಗೋಣ. Love you all.
ತೆಗಿ ತಡಿ ಒಂದು ತಡಿಯ, ನೀನ್ ತೆಗ್ದು ಸಾಕು. ಮಕ ನೋಡ್ಕೊಂತ ಇಟ್ಕೊಂತಾನ ನಮ್ಮನ್ನದ. ಹ್ಞೂ ತೆಗಿಯ. ಹುಡುಗಿನೂ ಕರ್ಕೊಂಡ್ ತೆಗೆದ್ರು ಚಾವಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹ್ಞೂ ಹುಡುಗಿನೂ ಕರ್ಕೊಂಡ್ ತೆಗೆದ್ರು ಚಾವಿ. ನಮ್ಮನ್ ತೆಗಿತ ನೋಡ್ರಿ.
ಹುಡುಗಿಯರಿಗೆ ನಮಗೆ ಆಗಲ್ಲ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ದೂರ ದೂರ
ನಾ ಹೆಂಗಾರು ನಂಗೇನು ಹೇಳ್ತಾರೆ, ನಾನು ಏನೋ ಒಟ್ಟು ಲಡ್ಡು ಪಾಟು ತಿನ್ನಕ್ಕಂದು
ಬಾ, ಸಪ್ರೇಟಾಗಿ ಕರ್ಕೊಂಡು ಹೋಗ್ತೀನಿ ಅಂತೆ.
ಹೋಗಪ್ಪ ಅಂತ. ನಾನು ನನ್ನ ಮಗ ದಿನ ತರ್ತಾನೆ ಚಕ್ಕಲಿ, ಅದೇನೋ ಜಿಲೇಬಿ ತರ್ತಾನೆ, ಲಡ್ಡು ತರ್ತಾನೆ, ತಾಣಿ ತರ್ತಾನ.
ಹಾಂ, ಲಡ್ಡು ತಿನ್ನಕ್ಕೆ ಯಾಕೆ ಮದುವೆನಾ ಆಗ್ಬೇಕೇನ?
ಏನಪ್ಪ ಮೆಣ್ಸಿಕಾಯಿ ಅಂದ್ರೆ ಮೆಣ್ಸಿಕಾಯಿ, ಅದೆಂಥದ್ದು ತೂತೊಡಿ.
ಹಾಂ.
ದಾನ ಚಿಂತಾಮಣಿ, ನಿಮ್ಮಂತವ್ರು ಇರೋದ್ರಿಂದ ಮಳೆ ಬೆಳೆ ಆಗ್ತಿರೋದು. ನಿಮ್ಮಂತವ್ರು ನೂರು ವರ್ಷ ಕಾಲ ಬದುಕ್ಬೇಕು ಸ್ವಾಮಿ.
ಸ್ವಾಮೀಜಿಗೆ ಮಸಾಲೆ ದೋಸೆ ಒಂದು ತೂತೋದೆ ಶೇಷ್ ಕಟ್ಟು.
ಒಂದೇ ನನಗೆ ತರೋದು ನನ್ನ ಮಗ.
ಹ್ಮ್.
ಸ್ವಾಮಿ ಸತಿ ನಗ್ತಾನೆ ನೋಡಿ ಗಾಡ್ಯಾಗ ನಿಂತ್ಕೊಂಡು ಅದ ಕಾಣ್ತೈತಿ.
ಸ್ವಾಮಿ.
ಈಗ ಹೆಂಗ್ ಗೊತ್ತೈತಿ?
ಮೇರಿ ಸಪನಾ ಕಿ ರಾಣಿ ಕಬ್ ಆಯೇಗಿ ತು.
ಏನ್ ಬಲ್ಬಲ್ ಮಾತಾಡಕ್ಕಿಲ್ವಾ?
ಆ ಎಲ್ಲರಿಗೂ ನೋಡ್ರಿ, ಅಡಿಕೆ ಲೆಕ್ಕಕ್ಕೆನೆ ಪಾನ್ ಇದೆ. ಬನ್ನಿ, ನೀವು ಒಂದೊಂದು ತಗೊಂಡು ಹಾಕೊಳ್ಳಿ. ಇದು ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ನೀವಂತೂ ತಿಂದ್ಬಿಟ್ರೆ ರುಚಿ, ಬರಬ್ಬರಿ ರುಚಿ. ನೀವು ತಗೊಂಡ್ಬಿಟ್ರೆ ಒಂದು ನಾಲ್ಕೈದು ತಗೊಂಡು ತಿಂದ್ಬಿಡ್ತೀರಾ. ಇದು ಇಷ್ಟ ಆದ್ರೆ, ಇದು ಬರೇ ಐದು ರೂಪಾಯಿ, ಹೆಚ್ಚಿಗೆ ಇಲ್ಲ. ಇಷ್ಟ ಆದ್ರೆ ತಪ್ಪದೇ ಕಮೆಂಟ್ ಮಾಡಿ. ಬಾಯ್.
Bye darling. Hi ಮುದ್ದು, ಎಷ್ಟು ದಿನ ಆತಮ್ಮ ನೀನು ನೋಡಿ ಬಂಗಾರ. ಓಯ್ ಇಲ್ಲೋಣಮ್ಮ, ಬಿಸ್ಕೆಟ್ ಏನ ಆ ಕಡೆಗೆ ಗಮನ. ಆ ಕಡೆ ಡಾರ್ಲಿಂಗ್, ಜಲ್ದಿ ಹೋಗಿ. ಸರಿ, ಯಾ ಟೀ ಪುಡಿ ಚೆನ್ನಾಗ್ರಿ?
ಹ್ಞೂ ಹ್ಞೂ ತಾಜ್ ಮಹಲ್.
ತಾಜ್ ಮಹಲ್ ರೀ.
ಹ್ಞೂ
ಮತ್ರಿ?
ಆಮೇಲೆ ರೆಡ್ ಲೇಬಲ್.
ರೆಡ್ ಲೇಬಲ್ ರೀ.
ಇನ್ನುಳಿದವೆಲ್ಲ ಲಾಸ್ಟ್ ಆ್ಯಂಡ್ ಫೈನಲ್.
ಕನನ್ ದೇವನ್ ರೀ?
ಕಣ್ಣನ್ ದೇವನು ಸೆಕೆಂಡ್ಸ್ ಅವೆಲ್ಲ.
ಸೆಕೆಂಡ್ಸ್ ರೀ.
ಹ್ಞೂ
ತಾಜ್ ಮಹಲ್ ಇಲ್ಲ, ಇದು ರೆಡ್ ಲೇಬಲ್.
ರೆಡ್ ಲೇಬಲ್ ಸೆಕೆಂಡ್.
ಹೌದೇನ್ರಿ? ಕನನ್ ದೇವನ್ ರೀ?
ಕಣ್ಣನ್ ಪರವಾಗಿಲ್ಲ, ಅದು ಒಂದಿಷ್ಟು ಉತ್ತಮ. ತಳಗಾದಾಗ ಒಂದು ಸ್ವಲ್ಪ ಕಡಿಮೆ.
ಕನ್ನನ್ ದೇವನ್ ಟೀ ಪುಡಿ, ಸಿ ಎಸ್ ಕೆ ಪುಡಿ ಪುಡಿ.
ಅನಾಥ ಸೇವಾ ಹೋಗ್ಬಿಟ್ನಲ್ಲಪ್ಪ, ಬೇಗ ಲೊಕೇಶನ್ ಚೇಂಜ್ ಮಾಡ್ಬೇಕು. ಹರಿಶ್ಚಂದ್ರ ಘಾಟ್ ಅಲ್ಲ.
ಟಾಟಾ, ಬಾಯ್ ಬಾಯ್, ಗುಡ್ ಬಾಯ್. ಅಭಿಮಾನಿಗಳೇ, ನಮಸ್ಕಾರ.